Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡಾತಿರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಾನು ನಿಮ್ಗೆ ಆರಿ ವರ್ಕಿಂಗ್ ಬ್ಲೌಸ್ಗಳನ್ನ ತೋರ್ಸಾತೀನಿ. ಇವು ಬ್ಲೌಸ್ ಏನದಾವಲ್ರಿ, ನಾನು ಮೂರ ದಿನದಾಗ ಇವೆರಡು ಬ್ರೈಡಲ್ ಬ್ಲೌಸ್ನ ರೆಡಿ ಮಾಡೇನಿ. ಭಾಳಷ್ಟು ಆರಿ ವರ್ಕಿಂಗ್ ಬ್ಲೌಸ್ ಬಂದಿದ್ವು ಈ ಮಂತ್ ನನಗೆ ರೆಡಿ ಮಾಡಕ್ಕೆ. ನಾನು ನಿಮ್ಗೆ ಅದನ್ನ ಹೇಳೋದಲ್ರಿ, ಟೇಲ್ರಿಂಗಿಗೆ ಕಲಿತೀರಿ ನೀವು. ಟೇಲ್ರಿಂಗ್ ಕಲಿಯೋದ್ ಜೊತೆನ ಆರಿ ವರ್ಕು ಮಷಿನ್ ವರ್ಕೂ ಕಲೀರಿ. ಅದು ಕಲಿಯೋದ್ರಿಂದನೂ ಭಾಳ ಉಪಯೋಗ ಐತಿ. ನಾವು ಅರ್ನಿಂಗ್ ಅನ್ನೋದು ಜಾಸ್ತಿ ಮಾಡ್ಬೋದು. ಸ್ವಲ್ಪ ಕಷ್ಟಪಡ್ಬೇಕು, ಕಷ್ಟಪಟ್ರೆ ನಮಗೆ ಪ್ರತಿಫಲ ಸಿಗತೈತಿ. ಆರಿ ವರ್ಕ್ ಮಾಡ್ಯಾರು ಇವರೇನು ಅರ್ನಿಂಗ್ ಮಾಡ್ತಾರೋ ಅಂತ ಅನ್ಕೋತಾರೆ ಕೆಲವೊಬ್ರು, ಬಟ್ ಹಂಗಲ್ಲಲ್ರಿ. ನಾವು ಎಷ್ಟು ಕಷ್ಟಪಡ್ತೀವಿ ಆರಿ ವರ್ಕ್ ಮಾಡಾಕೂ ನಾವು ಕಲ್ತಿರ್ತೇವಿ, ಅದ್ರ ತಕ್ಕಂಗೆ ನಾವು ಅರ್ನಿಂಗ್ನು ಜಾಸ್ತಿ ಮಾಡ್ಕೋಬೋದು. ಟೇಲ್ರಿಂಗ್ ಒಳಗೆ ಟ್ರೆಂಡಿ ಆಗಿರ್ತೈತಿ. ಟೇಲ್ರಿಂಗ್ ಅಂದ್ರೆ ಬರೀ ಹೊಲಿಯೋದು ಅಷ್ಟೇ ಅಲ್ದ, ಬ್ಲೌಸ್ಗಳನ್ನ ಈ ಥರ ಮದ್ವಿದು ಬ್ಲೌಸ್ ಇರ್ತಾವಲ್ರಿ, ಇಂಥ ಹಿಂಗೆ ವರ್ಕ್ಗಳನ್ನ ಮಾಡಿಸ್ತಾರೆ ರೀ. ಮಷಿನ್ ವರ್ಕ್ನು ಆತು, ಕೆಲವೊಬ್ರು ಅದನ್ನು ಇಷ್ಟಪಡ್ತಾರೆ, ಕೆಲವೊಬ್ರು ಈ ಥರ ಆರಿ ವರ್ಕ್ಗಳನ್ನೂ ಇಷ್ಟಪಡ್ತಾರೆ. ಈ ಥರ ಆರಿ ವರ್ಕ್ ಬ್ಲೌಸ್ ಮಾಡೋ ಮುಂದೆ ಏನಾಗ್ತೈತಿ, ಸ್ವಲ್ಪ ಟೈಮ್ ಹಿಡಿತೈತ್ರಿ. ಎದಕ್ಕಂದ್ರೆ ಭಾಳ ಜನ ಯಾಕೆ ಕಲಿಯೋದಿಲ್ಲ ಅಂತಂದ್ರೆ, ನಮಗೂ ಬೆನ್ನು ನೋವು ಬರ್ತೈತಿ ಕುತ್ಕೊಂಡು ವರ್ಕ್ ಮಾಡಕ್ಕೆ, ಆಮೇಲೆ ನಮ್ಗೆ ಕುತ್ಕೊಂಡು ಮಾಡಕ್ಕೆ ಕಾಲು ನೋವು ಬರ್ತಾವ ಅಂತಲೂ ಕಲಿಯಂಗಿಲ್ಲ. ಬಟ್ ಹಂಗೆ ಮಾಡಬೇಡ್ರಿ. ಈಗ ಎಷ್ಟೋ ನಮಗೆ ಆರಿ ವರ್ಕ ಫ್ರೇಮ್ ಒಳಗನ ಚೇಂಜಸ್ ಬಂದಾವ. ನಮ್ಗೆ ಕುತ್ಕೊಂಡು ಕುರ್ಚಿ ಮೇಲೆ ಕುರ್ಚಿ ಮ್ಯಾಗ ಕುತ್ಕೊಂಡು ವರ್ಕ್ ಮಾಡೋ ಅಂಥ ಫ್ರೇಮ್ಗಳನ್ನೂ ಬಂದಾವ. ಆಮೇಲೆ ಕಂಫರ್ಟೇಬಲ್ ಆಗುವಂಥ ಫ್ರೇಮು ಅದಾವ. ಮೊದ್ಲಿದ್ದ ಹಂಗೆ ಫ್ರೇಮ್ಗಳು ಇಲ್ಲ, ಈಗೆಲ್ಲ ಚೇಂಜಸ್ ಬಂದಾವ. ಅಂಥವು ತರಿಸ್ಕೊಂಡು ವರ್ಕ್ ಮಾಡೋದನ್ನು ಕಲೀರಿ. ಯಾಕೆ ಕಲೀರಿ, ಯಾಕೆ ಕಲಿಬೇಕಂತ ನಾನು ನಮ್ಮ Sanvi fashion tech ಒಳಗೆ ಹೇಳಾತೀನಿ ಅಂದ್ರೆ, ಆರಿ ವರ್ಕ್ ಅನ್ನೋದು ಟ್ರೆಂಡಿ ಆಗೈತಲ್ರಿ. ಅದಕ್ಕೆ ಆರಿ ವರ್ಕ್ ಕಲಿತ್ರಂದ್ರೆ ಟೇಲ್ರಿಂಗಿಗೆ ಜೊತೆನ ಅದು ಮಾಡಾತ್ರಂದ್ರೆ ಭಾಳ ಚಲೋ ಆಕ್ಕೇತಿ. ಈಗ ಬರೀ ಟೇಲ್ರಿಂಗ್ ಕೆಲಸ ಅಷ್ಟೇ ಮಾಡತ್ತಾರಂದ್ರೆ ಆರಿ ವರ್ಕ್ ಬೇರೆಯವ್ರ ಕಡೆ ಮಾಡಿಸ್ತಾರೆ. ಅದ್ರ ಬದ್ಲಿ ನಾವೇ ಮಾಡ್ಕೊಡ್ತೀವಿ ಅಂತಂದ್ರೆ ಎಲ್ಲ ಅವರ ಮಾಡ್ಕೊಡ್ತಾರೆ, ವಿತ್ ಬ್ಲೌಸ್ನು ಹೊಲಿದು ಕೊಡ್ತಾರೆ, ವರ್ಕ್ನು ಮಾಡ್ತಾರೆ ಅಂತ ಕಸ್ಟಮರಿಗೆ ಖುಷಿ ಅನ್ನೋದು ಆಗ್ತೈತಿ. ಒಂದೇ ಕಡೆನೇ ಎಲ್ಲ ಒಯ್ದು ಬಿಟ್ರೆ ಅವರು ಸಾರಿ ಪಿಕೋ ಫಾಲು ಪಿಕೋ ಫಾಲು ಮಾಡ್ತಾರೆ, ಮತ್ತು ವರ್ಕ್ನು ಮಾಡ್ತಾರೆ, ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾರೆ. ನಮಗೆ ಯಾವ ವರ್ಕ್ ಬೇಕು ಅದು ಅವೈಲೇಬಲ್ ಐತಿ. ಆರಿ ವರ್ಕು ಮಷಿನ್ ವರ್ಕು ಅನ್ನೋದು ಅವರಿಗೆ ಗೊತ್ತಾಗ್ತೈತಿ. ಅದಕ್ಕೆ ಹೇಳೋದು ನಾನು, ಟೇಲ್ರಿಂಗಿಗೆ ಕಲಿತ್ರಿ, ಅದ್ರೊಳಗೆ ನೀವು ಮುಂದುವರೆದ್ರಿ ಟೇಲ್ರಿಂಗ್ ಒಳಗೆ. ಅದಾದಮೇಲೆ ನೀವು ಮತ್ತೊಂದನ್ನು ಕಲಿಯಾಕನೆ ಟ್ರೈ ಮಾಡ್ಬೇಕು. ಆರಿ ವರ್ಕನ್ನು ಕಲಿಬೇಕು, ಮಷಿನ್ ವರ್ಕನ್ನು ಕಲಿಬೇಕು. ಈಗ ನೋಡಿರಿ, ನಾ ಈ ಆರಿ ವರ್ಕ್ ಬ್ಲೌಸ್ಗಳನ್ನ ಮೂರು ದಿನದಾಗ ಇವೆರಡು ಬ್ಲೌಸ್ನ ರೆಡಿ ಮಾಡಿ ಸ್ಟಿಚಿಂಗ್ ಮಾಡೀನಿ. ಮೂರ ದಿನದಾಗ ಸ್ಟಿಚಿಂಗ್ ಮಾಡಿದ್ದೀವಿ ಬ್ರೈಡಲ್ ಬ್ಲೌಸು. ಇದೇನೈತಲ್ಲ, ಇದು ಎಂಗೇಜ್ಮೆಂಟಿನ ಬ್ಲೌಸು, ಇದು ರಿಸೆಪ್ಷನ್ ಬ್ಲೌಸು. ಇದಕ್ಕಿಂತ ಮುಂಚೆ ರಗಡ್ ಬ್ಲೌಸ್ನ ರೆಡಿ ಮಾಡೇನ್ರಿ. ನಿಮ್ಗೆ ಕಮ್ಯುನಿಟಿ ಪೋಸ್ಟ್ದಾಗೂ ಹಾಕೇನಿ, ಕೆಲವೊಂದು ತೋರ್ಸೇನಿ, ನೋಡಿರ್ಬೋದು ನೀವು. ನನ್ನ ಚಾನಲ್ದಾಗ ಯಾರ್ಯಾರು ನೋಡಿಲ್ಲ ಅವರೆಲ್ಲ ಹೋಗಿ ನೋಡ್ಬಿಟ್ಟು ಬಂದುಬಿಡ್ರಿ. ಕಮ್ಯುನಿಟಿ ಪೋಸ್ಟ್ದಾಗೂ ನಾನು ರಗಡ್ ಆರಿ ವರ್ಕಿನ ಬ್ಲೌಸ್ಗಳನ್ನ ರೆಡಿ ಮಾಡಿದ್ದನ್ನು ಹಾಕೇನಿ. ಈ ಮಂತರ ಭಾಳ ಬ್ಲೌಸ್ ರೆಡಿ ಮಾಡೇನಿ. ಇನ್ನೂ ಕೆಲವೊಂದು ಬ್ಲೌಸ್ಗಳದಾವು, ನಾನು ಪೋಸ್ಟ್ ಮಾಡ್ತೀನಿ. ಟೈಮ್ ಸಿಕ್ಕಿಲ್ಲ, ವರ್ಕ್ ಪ್ರೆಷರ್ ಭಾಳ ಐತಿ. ಈ ಕಡೆ ವರ್ಕೂ ಮಾಡಬೇಕು, ಈ ಕಡೆ ಸ್ಟಿಚಿಂಗು ಮಾಡಬೇಕು, ಎಲ್ಲನೂ ಮೇಂಟೈನ್ ಮಾಡಿ ಮಾಡ್ಕೊಂಡು ಹೋಗ್ಬೇಕಲ್ಲ, ಅದಕ್ಕಂಥೇಳಿ ಅಂದು ಸ್ವಲ್ಪ ಟೈಮ್ ಸಿಕ್ಕಿಲ್ಲ.
ಅದ್ರ ಜೊತೆನೇ ಇದು ಒಂದು ನಿಮಗೆ ವಿಡಿಯೋ ಹಾಕಿದ್ರಾತಂತೆ ಹಾಕಾತೀನಿ. ಹಂಗೆ ನಾ ಈಗ ಹೊಸದಾಗಿ ಒಂದು ಬಾಕ್ಸ್ ಸ್ಟ್ಯಾಂಡ್ ತೊಗೊಂಡೇನ್ರಿ. ಅದು ನಮ್ಗೆ ಸ್ಪೇಸ್ಲೇನು ಭಾಳ ಕಡಿಮೆ ಸ್ಪೇಸ್ ಹಿಡಿತೈತಿ. ನಮ್ಮ ನನ್ನ ಕಡೆ ಮೊದ್ಲು ಫ್ರೇಮ್ ಇತ್ತು ರೀ. ಫ್ರೇಮ್ ಸ್ವಲ್ಪ ಸಣ್ಣದಾಗ್ತಿತ್ತು, ಬ್ಯಾಕ್ ಸೈಡಿಂದ ಪೂರ್ತಿ ಹಿಡಿತಿದ್ದಿಲ್ಲ ನೆಕ್ ನಮಗೆ. ಈಗೆಲ್ಲ ಬಾಕ್ಸ್ ಸ್ಟ್ಯಾಂಡ್ ಫ್ರೇಮು ಮತ್ತು ಕುರ್ಚಿ ಮೇಲೆ ಕುತ್ಕೊಂಡಂದ್ರೆ ಒಂದು ಸ್ವಲ್ಪ ಎತ್ತರ ಬರ್ತೈತಿ, ಎತ್ತರ ಫ್ರೇಮ್ಗಳನ್ನು ಬರತ್ತವ. ಆ ಥರನೂ ಫ್ರೇಮ್ ತೊಗೊಂಡು ನಾವು ಇದನ್ನು ವರ್ಕ್ಗಳನ್ನ ಮಾಡ್ಬೋದು. ನಮಗೇನು ಆಗೋದಿಲ್ಲ, ಕಂಫರ್ಟೇಬಲ್ ಇರ್ತೈತಿ. ಬಟ್ ವರ್ಕ್ ಮಾಡೋದನ್ನು ಕಲಿಬೇಕು ನೋಡಿರಿ. ಕಲಿತ್ರೆ ಈಗೇನು ಎಲ್ಲ ಬೇರೆ ಬೇರೆ ಥರ ಫ್ರೇಮ್ಗಳನ್ನು ಬಂದಾವ, ಕಂಫರ್ಟೇಬಲ್ ಇರುವಂಥ ಫ್ರೇಮ್ನು ಬಂದಾವ. ಈಗ ನಾನು ಬಾಕ್ಸ್ ಸ್ಟ್ಯಾಂಡ್ ಫ್ರೇಮ್ ತೊಗೊಂಡೇನಿ. ಅದು ಹೆಂಗೈತಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ಭಾಳ ಮಸ್ತ್ ಐತ್ರಿ. ಅದ್ರೊಳಗಾರ ವರ್ಕ್ ಮಾಡೋಕ್ಕಾರ ಮಜಾ ಬರ್ತೈತಿ, ಅಷ್ಟು ಚಲೋ ವರ್ಕ್ ಆಕೈತಿ, ಯಾವ ಪ್ರಾಬ್ಲಮ್ಮು ಇಲ್ಲ. ಬಟ್ಟೆ ಅನ್ನೋದು ಸಡ್ಲ ಆಗೋದೇ ಇಲ್ಲ, ಕರೆಕ್ಟ್ ಟೈಟ್ ಕುಂದಿರ್ತೈತಿ ಬಟ್ಟೆ. ಇದ್ರ ಅದ್ರ ಮ್ಯಾಗ ಹಾಕಿ ವರ್ಕ್ ಮಾಡಿದ್ರೆ ಭಾಳ ಚಲೋ ಆಗ್ತೈತಿ. ಅದನ್ನು ನಿಮ್ಗೆ ತೋರಿಸ್ತೀನಿ ಈ ವಿಡಿಯೋದಾಗ. ಮೊದಲು ನಾನು ಮಾಡಿದಂಥ ಇದು ವರ್ಕ್ ಏನಿರ್ತಾವಲ್ಲ, ಈ ವರ್ಕ್ ನಾ ಹೆಂಗೆ ಹೆಂಗೆ ಮಾಡೇನಿ ಮತ್ತು ಈ ಆರಿ ವರ್ಕಿನ ಬ್ಲೌಸ್ಗಳಿಗೆ ಎಷ್ಟು ನಾನು ದುಡ್ಡು ತೊಗೊಂಡೇನಿ ಅನ್ನೋದನ್ನು ನಿಮ್ಗೆ ಹೇಳ್ತೇನೆ. ಅಂದ್ರೆ ನಿಮ್ಗೊಂದು ಐಡಿಯಾ ಬರ್ತೈತಿ. ಈ ಹಿಂದೆಲ್ಲ ನಾ ಹಾಕಿದಂಥ ಕಮ್ಯುನಿಟಿ ಪೋಸ್ಟ್ದಾಗ ವರ್ಕಿಗೆ ಎಷ್ಟು ರೇಟು ಅಂತ ಕೇಳಿದ್ರೆ ಎಷ್ಟು ರೇಟ್ ಹೇಳ್ರಿ ಅಕ್ಕ ಅಂಥೇಳಿ ನಾ ಹೇಳಿದ್ದಿಲ್ಲ. ಸುಮ್ಮನೆ ಯಾಕೆ ನಾನು ಒಂದು ರೇಟ್ ತೊಗೋತೀನಿ, ಬೇರೆಯವ್ರು ಒಂದು ರೇಟ್ ತೊಗೋತಾರೆ, ಅವ್ರಿಗೆ ತೊಂದರೆ ಆಗಬಾರ್ದಂತ ನಾ ಹೇಳಿದ್ದಿಲ್ಲ. ಬಟ್ ನಾ ಈ ಒಂದು ಬ್ಲೌಸ್ಗಳದ್ದು ರೇಟ್ ಹೇಳ್ತೇನೆ, ನೀವು ಕಂಪ್ಲೀಟಾಗಿ ಸ್ಕಿಪ್ ಮಾಡ್ದೆ ನೋಡ್ಕೊತ ಹೋಗ್ರಿ. ಈ ಬ್ಲೌಸ್ಗಳನ್ನ ಎಷ್ಟೆಷ್ಟು ರೇಟ್ ಕೊಟ್ಟು ನಾನು ಮೂರು ದಿನದಾಗ ಈ ಬ್ಲೌಸ್ ರೆಡಿ ಮಾಡೇನಿಲ್ಲ, ಎಷ್ಟು ಎಷ್ಟೆಷ್ಟು ರೇಟ್ ತೊಗೊಂಡೇನಿ ಈ ಬ್ಲೌಸ್ಗಳಿಗಂತ ನಾ ಹೇಳ್ತೇನೆ ನೋಡಿರಿ ಫ್ರೆಂಡ್ಸ್. ನಾನು ಫಸ್ಟ್ ನಿಮಗೆ ನಂದು ಇಳ್ಳೇದೊಂದು ಬ್ಲೌಸ್, ಇಳ್ಳೆ ಅಂದ್ರೆ ಎಂಗೇಜ್ಮೆಂಟು ನಮ್ಮ ಸೈಡೆಲ್ಲ ಇಳ್ಳೆನ ಅಂತಾರೆ ರೀ ಫ್ರೆಂಡ್ಸ್. ಇಳ್ಳೆ ಬ್ಲೌಸ್ನ ನಾನು ನಿಮ್ಗೆ ತೋರಿಸ್ತೇನೆ ನೋಡಿರಿ. ಇದನ್ನ ಏನು ಮಾಡಿದೆ, ಫ್ರಂಟ್ ಒಂದು ಸೈಡ್ ಅಷ್ಟೇ ಹಾಕೇನ್ರಿ. ಯಾಕಂದ್ರೆ ಅವರು ಹಿಂಗೆ ಕಡೆ ಶರಗ್ ಅನ್ನೋದು ಹಾಕೊಂಡ್ರಂದ್ರೆ ಸೀರಿದು ಇದಷ್ಟೇ ಕಾಣಿಸ್ತೈತ್ರಿ ಫ್ರಂಟ್ ಸೈಡ್. ನೋಡ್ರಿ ನಿಮ್ಗೆ ತೋರಿಸ್ತೇನೆ ಇಲ್ಲಿ. ಈ ಥರ ನಾನು ವರ್ಕ್ ಮಾಡೇನಿ. ಇದು ಚೈನ್ ಸ್ಟಿಚ್ಚು, ಶುಗರ್ ಬಿಡ್ಸು ಮತ್ತು three M M beads use ಮಾಡೇನಿ. ಇಲ್ಲೇನು ನಾನು ಕುಂದನ್ ಅಟ್ಯಾಚ್ ಮಾಡೇನಲ್ಲ, ಇಲ್ಲಿ ಸಾರಿ ಕಲರಿಂದು ಸಿಲ್ಕ್ ಥ್ರೆಡ್ಡಲ್ಲೇ ನಾನು ಇದನ್ನು ರೌಂಡ್ ಫಿಲ್ಲಿಂಗ್ ತೊಗೊಂಡೇನಿ. ಯಾಕಂದ್ರೆ sari colour parrot green colour ಇತ್ತು. ಆಮೇಲೆ ಈ ಥರ ಪರ್ಲು ಅಟ್ಯಾಚ್ ಮಾಡೇನಿ ರೀ. ಡಿಸೈನ್ ಮಾತ್ರ ಮಸ್ತ್ ಬಂದೈತಿ, ಚಲೋ ಬಂದೈತಿ. ಬಟ್ ಕೈ ಭಾಳ ಹಿಡಿತ್ರಿ, ಟೈಮು ಹಿಡೀತು. ಮತ್ತು ಯಾರಿ ವರ್ಕ್ ಅನ್ನೋದು ಟೈಮ್ ಹಿಡಿಯತೈತಲ್ರಿ. ಆಮೇಲೆ ಇದ್ರದ್ದು ಹ್ಯಾಂಗಿಂಗ್ಸ್ ನೋಡ್ರಿ, ಈ ಥರ ನಾ ರೆಡಿ ಮಾಡೇನಿ ಸ್ಕ್ವೇರ್. ಇನ್ನೊಂದು ನಿಮ್ಗೆ ಏನು ಹೇಳ್ಬೇಕಂದ್ರೆ ಆರಿ ವರ್ಕಿನ ಬ್ಲೌಸಿಗೆ ಈ ಥರ ಆರಿ ವರ್ಕಿಂದು ನಾವು ಹ್ಯಾಂಗಿಂಗ್ಸ್ ರೆಡಿ ಮಾಡಿದ್ರನ ಅದಕ್ಕೆ ಒಂದು ಕಳಾನ ಇರ್ತೈತಿ ನೋಡ್ರಿ, ಭಾಳ ಚಂದ ಅನಿಸ್ತೈತಿ. ಇದಿಲ್ಲ ಅಂದ್ರೆ ಚಂದ ಅನ್ಸಂಗಿಲ್ಲ. ಈ ಆರಿ ವರ್ಕಿನ ಬ್ಲೌಸಿಗೆ ಇದ್ದ ಥರ ಹ್ಯಾಂಗಿಂಗ್ಸ್ ರೆಡಿ ಮಾಡ್ಬೇಕು, ಅದ ಒಂದು ಈ ಬ್ಲೌಸಿಗೆ ಕಳ. ಈಗ ನೋಡ್ರಿ ನಂದು ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಇದ ಸೇಮ್ ಡಿಸೈನ್ ಈ ಥರ ತೊಗೊಂಡೇನಿ ನೋಡ್ರಿ. ಇದು ಫ್ರಂಟ್ ಸೈಡ್ ಒನ್ ಒಂದ ಕಡೆ ಮಾಡೇನಿ ಫ್ರಂಟ್ ಸೈಡ್.
ಕೇಳಿದ್ರೆ ಅವ್ರು ಎರಡೂ ಕಡೆ ಬೇಕಂದ್ರೆ ಮಾಡ್ಬೋದು. ಈ ಥರ ಈಗ ಲೆಹೆಂಗಾ ಬ್ಲೌಸ್ ಅಂತ ಹೊಲಿಸ್ತಾರಲ್ಲ, ಆ ಥರ ಲೆಹೆಂಗಾ ಬ್ಲೌಸ್ ಇದ್ದಾಗ ನಾವು ಎರಡು ಎರಡು ಸೈಡ್ ಈ ಥರ ಎರಡು ಕಡೆನೂ ಮಾಡ್ಬೋದು. ಬಟ್ ಲೆಹೆಂಗಾ ಬ್ಲೌಸ್ ಇದ್ದಾಗ ಇಲ್ಲಿ ಫ್ರಂಟ್ ಉಕ್ಸ್ ಉಕ್ಸಿನ ಮನೆ ಇರೋದಿಲ್ಲ, ಬ್ಯಾಕ್ ಸೈಡ್ ಇರ್ತೈತಿ. ಅದು ಎರಡು ಸೈಡ್ ಮಾಡ್ಬೋದು ನಾವು. ಬಟ್ ನಾವು ಎಲ್ಲ ನಾರ್ಮಲಾಗಿ ಎಲ್ಲ ಸ್ಯಾರಿ ಬ್ಲೌಸ್ಗಳನ್ನ ಹಿಂಗೆ ನಾವು ವರ್ಕ್ ಮಾಡಿ ಸ್ಟಿಚ್ ಮಾಡೋದು. ಇವಾಗ ನೋಡ್ರಿ, ನಾನು ಬ್ಯಾಕ್ ಸೈಡ್ ತೋರಿಸ್ತೀನಿ. ಈಗ ಬ್ಯಾಕ್ ಸೈಡನ್ನು ಇದ್ದ ಸೇಮ್ ಡಿಸೈನ್ ಕಂಟಿನ್ಯೂ ಆಗೈತಿ. ಮತ್ತು ನಾ ಏನು ಮಾಡಿದೆ, ಪ್ಲಸ್ ಬ್ಯಾಕ್ ಸೈಡ್ ಏನು ಮಾಡೇನಿ, ಈ ಥರ ಬುಟ್ಟ ಬುಟ್ಟನ ಕವರ್ ಮಾಡೇನಿ. ಈ ಥರ ನಾನು ತ್ರೀ ಎಮ್ ಎಮ್ ಬೀಡ್ಸ್ಲೆ ಬುಟ್ಟ ಬುಟ್ಟ ಅಟ್ಯಾಚ್ ಮಾಡೇನಿ. ನಾನು ನಾನು ಏನು ತೊಗೊಂಡೇನಲ್ರಿ ಬಾಕ್ಸ್ ಫ್ರೇಮ್, ಆ ಬಾಕ್ಸ್ ಫ್ರೇಮಿಂದ ಏನೈತಲ್ಲ ಅದ್ರದ್ದು ಪ್ಲಸ್ ಪಾಯಿಂಟ್ ಏನಂದ್ರೆ ನೋಡಿ ಫ್ರೆಂಡ್ಸ್, ಈ ಥರ ನಾನು ಬುಟ್ಟ ಬುಟ್ಟ ರೆಡಿ ಮಾಡೇನಿ. ಈಗ ಬಾಕ್ಸ್ ಫ್ರೇಮ್ ಏನು ತೊಗೊಂಡೇನಲ್ಲ ಹೊಸದು, ಅದು ಏನು ಪ್ಲಸ್ ಪಾಯಿಂಟ್ ಅಂದ್ರೆ ನಾವು ಏನು ನೆಕ್ಕಿಂದು ಪೂರ್ತಿ ಕವರ್ ಏನು ನಾವು ಬುಟ್ಟ ಬುಟ್ಟ ರೆಡಿ ಮಾಡ್ತೇವಲ್ಲ ಅದು ಪೂರ್ತಿ ಕವರ್ ಆಗ್ತೈತಿ. ಬಟ್ ಮೊದಲೇನು ರೌಂಡ್ ಫ್ರೇಮ್ ಇತ್ತಲ್ಲ, ಅದ್ರೊಳಗೆ ಹಂಗೆ ಹಾಕಿದ್ದಿಲ್ಲ, ಭಾಳ ಪ್ರಾಬ್ಲಮ್ ಆಗ್ತಿತ್ತು. ಮೊದ್ಲು ಒಂದು ಸ್ವಲ್ಪ ಸೆಟ್ ಮಾಡ್ಕೊಂಡು ಆಮೇಲೆ ಇನ್ನೊಂದು ಕಡೆ ಸೆಟ್ ಮಾಡ್ತಿದ್ವಿ. ಅವಾಗ ಇಲ್ಲೆಲ್ಲ ಮಾಡ್ದಂಥ ಡಿಸೈನು ಡ್ಯಾಮೇಜ್ ಆಗಿಬಿಡ್ತಿತ್ತು, ಆಮೇಲೆ ಬಟ್ಟಿನೂ ಸ್ವಲ್ಪ ಡ್ಯಾಮೇಜ್ ಆಗ್ತಿತ್ತು. ಬಟ್ ಇದು ಬಾಕ್ಸ್ ಸ್ಟ್ಯಾಂಡ್ ಭಾಳ ಮಸ್ತ್ ಐತ್ರಿ, ನನಗಾರ ಭಾಳ ಕಂಫರ್ಟೇಬಲ್ ಐತಿ, ಭಾಳ ಚಲೋ ಐತಿ. ಫಸ್ಟ್ ಫಸ್ಟ್ ಈಗ ಯಾರ್ಯಾರು ಬಿಗಿನರ್ಸ್ ತೊಗೋಬೇಕಂತೀರಿ ಅದ ಸ್ಟ್ಯಾಂಡ ತೊಗೋರಿ. ಯಾವುದಾದ್ರು ಸ್ಟ್ಯಾಂಡ್ ಅದನ್ನೂ ತೋರಿಸ್ತೀನಿ ನಿಮಗೆ. ನೋಡ್ರಿ ಫ್ರೆಂಡ್ಸ್, ಸ್ಲೀವ್ಸ್ ಹೆಂಗೆ ನಾ ರೆಡಿ ಮಾಡೇನಿ ಅಂದ್ರೆ ಈ ಥರ ಇದ್ದ ಸೇಮ್ ಡಿಸೈನ್ ಐತಲ್ರಿ ಫ್ರೆಂಡ್ಸ್. ನಾನಿಲ್ಲಿ ದಡಿ ಇತ್ತು, ದಡಿ ಮೇಲ್ಗಡೆ ಮತ್ತು ಕೆಳಗಡೆ ಎರಡೂ ಕಡೆನೂ ಆ ಒಂದು ಡಿಸೈನ್ನ ನಾನು ಮಾಡೇನಿ. ಆಮೇಲೆ ಮ್ಯಾಗ ಐತಲ್ರಿ ಈ ಥರ ನಾನು ಸ್ಟ್ರೇಟ್ ಲೈನ್ ಸ್ಕೇಲಿಲೆ ಗೆರೆ ಹಾಕ್ಕೊಂಡು ಸ್ಟ್ರೇಟ್ ಲೈನ್ ಶುಗರ್ ಬೀಡ್ಸ್ಲೆ. ಇವು ಶುಗರ್ ಬೀಡ್ಸು ನೋಡ್ರಿ, ಇದು ಗೋಲ್ಡ್ ಬೀಡ್ಸ್ ಅಲ್ಲ, gold with black green mix ಐತಿ, ಶೇಡಿಂಗ್ ಬೀಡ್ಸ್ ಇದು. ಬ್ಲ್ಯಾಕು ಗ್ರೀನು ಮತ್ತು ಗೋಲ್ಡು ಮೂರು ಮಿಕ್ಸ್ ಇದ್ದಂಥ ಶುಗರ್ ಬೀಡ್ಸ್ ಇವು. ಭಾಳ ಮಸ್ತ್ ಕಾಣಿಸ್ತಾವ್ರಿ ಇವು ವರ್ಕ್ ಒಳಗೆ. ನಾರ್ಮಲಾಗಿ ಜಾಸ್ತಿ ನಾ ಇದ ಕಲರಿಂದ ಬೀಡ್ಸ ಯೂಸ್ ಮಾಡ್ತೀನಿ. ಈ ಥರ ಸ್ಲೀವ್ಸು ರೆಡಿ ಆಗೈತೆ ನೋಡ್ರಿ ಇಲ್ಲಿ. ಇದು ದಡಿ, ಇದು ಇದ ಡಿಸೈನ್ನ ದಡಿ ಒಳಗೆ ಮ್ಯಾಗ ತಳಗನ ಅಟ್ಯಾಚ್ ಮಾಡಿ ಮೇಲ್ಗಡೆ ಈ ಥರ ನಾನು ರೆಡಿ ಮಾಡೇನಿ. ಬ್ಲೌಸರ ಭಾಳ ಮಸ್ತ್ ಬಂದೈತಿ, ಅವ್ರಿಗೆ ಭಾಳ ಖುಷಿ ಆಯ್ತು ಇದು ಬ್ಲೌಸ್ ನೋಡಿ. ನಾನು ತಡ್ರಿ ವಿಡಿಯೋ ಒಂದು ಮಾಡ್ಕೋತೀನಿ, ನಮ್ಮ ಫ್ರೆಂಡ್ಸಿಗೆ ತೋರಿಸ್ಬೇಕಂತ ಹೇಳಂದು ವಿಡಿಯೋ ಮಾಡ್ಕೊಳತ್ತಿದ್ದೆ. ಇದು ಎಂಗೇಜ್ಮೆಂಟಿಂದು ಬ್ಲೌಸು. ಅದಾದಮೇಲೆ ರಿಸೆಪ್ಷನ್ ಬ್ಲೌಸ್ನ ನಿಮಗೆ ತೋರಿಸ್ತೇನೆ ನೋಡಿರಿ ಫ್ರೆಂಡ್ಸ್. ಈಗ ನೋಡ್ರಿ, ನಂದು ಇದು ರಿಸೆಪ್ಷನ್ ಬ್ಲೌಸು ರೆಡಿ ಮಾಡಿದ ಬಾ ಬ್ರೈಡಲ್ ಬ್ಲೌಸ್ ಇದು. ಇದು ಭಾಳ ಟೈಮ್ ಹಿಡಿತ, ಭಾಳ ಕೈ ಹಿಡಿತ ಬ್ಲೌಸ್ ರೆಡಿ ಮಾಡೋದ್ರಾಗ. ನಾನು ನಾನಾರ ಹೈರಾಣ ಆಗಿಬಿಟ್ಟೆ, ಯಾವಾಗ ಮುಗಿತೈತೆ ಬ್ಲೌಸ್ ವರ್ಕ್ ಅಂತ ಅನಿಸ್ಬಿಟ್ಟಿತ್ತು ನನಗರ. ಇದು ಫ್ರಂಟ್ದು ನೆಕ್ ಈ ಥರ ಮಾಡೇನಿ ನೋಡ್ರಿ, ಇಲ್ಲೇ ಒಂದು ಸೈಡ ಮಾಡೇನಿ. ಇದು ಇದು ಜರಿ ಥ್ರೆಡ್ಡು ಮತ್ತು ಎರಡು ಲೈನು, ಮತ್ತು ನಾನು ಏನು ಮಾಡಿದೆ ಮರೂನ್ ಕಲರ್ದು ಸಿಲ್ಕ್ ಥ್ರೆಡ್ ಹಾಕೀನಿ. ಅದಾದಮೇಲೆ sugar beads, stone chain, three M M four M M ಬೀಡ್ಸ್ನು use ಮಾಡೀನಿ, ಕುಂದನ್ ಯೂಸ್ ಮಾಡೀನಿ. ಭಾಳ ಮಸ್ತ್ ಬಂದೈತಿ ಇದು ನೆಕ್ಕಿಂದು ಡಿಸೈನು ಈ ಥರ ಬಂದೈತಿ. ನೆಕ್ಸ್ಟ್ ನಾನು ಬ್ಯಾಕ್ ಸೈಡು ಇದ ಡಿಸೈನ ಕಂಟಿನ್ಯೂ ಮಾಡೇನಿ.
ಬ್ಯಾಕ್ ಸೈಡು ನೋಡ್ರಿ, ಇದ್ದ ಡಿಸೈನ ಸೇಮ್ ಇದ ಡಿಸೈನ ಸೇಮ್ ಕಂಟಿನ್ಯೂ ಮಾಡೇನಿ. ಆಮೇಲೆ ಬುಟ್ಟ ಬುಟ್ಟ ಡಿಫ್ರೆಂಟ್ ಅಟ್ಯಾಚ್ ಮಾಡೇನಿ ಇದ್ರೊಳಗೆ. ಅದ್ರೊಳಗೆ three M M beads use ಮಾಡಿದ್ದೆ. ಇದ್ರೊಳಗೆ three M M beads middle ಹಾಕಿ ಸುತ್ತಲೂ ಶುಗರ್ ಬಿಡ್ಸ್ಲೆ ಅಟ್ಯಾಚ್ ಮಾಡೇನಿ. ಆಮೇಲೆ ಈ ಥರ ಭಾಳ ಮಸ್ತ್ ಆಗೈತೆ ನೋಡ್ರಿ. ಇಲ್ಲಿ ಹ್ಯಾಂಗಿಂಗ್ಸ್ ಈ ಥರನೂ ಹ್ಯಾಂಗಿಂಗ್ಸ್ ಮಾಡ್ಬೋದು. ಅದು ಒಂಥರ ಹ್ಯಾಂಗಿಂಗ್ಸ್ ಆದ್ರೆ ಸ್ಕ್ವೇರು, ಇದನ್ನು ನಾನು ರೌಂಡ್ ಹ್ಯಾಂಗಿಂಗ್ಸ್ ಮಾಡಿದೆ. ಈ ಥರ ಎರಡೇ ಎರಡು ಈ ಥರ ಮಾಡಿಕೊಂಡು ಇದನ್ನ ಈ ಥರ ನಾನು ರೌಂಡ್ ಮಾಡಿ ಮೇಲ್ಗಡೆ ನೋಡ್ರಿ ಇಲ್ಲಿ ಬೀಡ್ಸಿಂತ್ರ ತ್ರೀ ಎಮ್ ಎಮ್ ಬೀಡ್ಸಿಂತ್ರ ಇದನ್ನು ಕವರ್ ಮಾಡೇನಿ. ಇದು ಒಂಥರ ಡಿಫ್ರೆಂಟ್ ಹ್ಯಾಂಗಿಂಗ್ ಆಗೈತಿ, ಭಾಳ ಚಂದ ಆಗೈತಿ. ಆಮೇಲೆ ಸ್ಲೀವ್ಸರ ಭಾಳ ಟೈಮ್ ಹಿಡಿತ ಮಾಡಾಕರ ನೋಡ್ರಿ ಇಲ್ಲಿ ಈ ಥರ ಆಗೈತಿ ಸ್ಲೀವ್ಸು, ಭಾಳ ಟೈಮ್ ಹಿಡಿತು. ಬ್ರೈಡಲ್ ಬ್ಲೌಸ್ ಅಲ್ರಿ ಇದು, ಅಂದರೂ ಮೂರು ದಿನದಾಗ ಎರಡು ಬ್ಲೌಸ್ ರೆಡಿ ಮಾಡಿ ನಾನು ಹೊಲ್ದೇನಲ್ರಿ. ನೋಡ್ರಿ ಇಲ್ಲಿ ಈ ಥರ ಅರ್ಧ ಪಾರ್ಟ್ ಏನೈತಲ್ಲ ಇದು ಸ್ಕ್ವೇರ್ ಸ್ಕ್ವೇರ್ ಮಾಡೀನಿ, ಇನ್ನು ಅರ್ಧ ಪಾರ್ಟು ದೊಡ್ಡ ದೊಡ್ಡ ಸ್ಕ್ವೇರ್ ಮಾಡಿ ಮಿಡಲ್ ಐತಲ್ಲ ಈ ಥರ ನಾವು ಫ್ಲವರ್ ಫ್ಲವರ್ ಅಟ್ಯಾಚ್ ಮಾಡೀವಿ. ನೋಡ್ಲಾಕಂತೂ ಭಾಳ ಚಂದ ಕಾಣತೈತಿ ಬ್ಲೌಸು. ಆ ಹುಡುಗಿ ಬ್ಲ ಅವಳೊಂದು ಮದುಮಗಳು ಉಟ್ಮ್ಯಾಗ ಅದಕ್ಕೊಂದು ಕಳಾನ ಚೇಂಜ್ ಆಗಿಬಿಡ್ತೈತಿ ನೋಡ್ರಿ ಬ್ಲೌಸಿಂದು. ಆಮೇಲೆ ಕೆಳಗಡೆ ಅವರು ಹ್ಯಾಂಗಿಂಗ್ಸು ಅಟ್ಯಾಚ್ ಮಾಡಂದಿದ್ರು, ಈ ಥರ ಹ್ಯಾಂಗಿಂಗ್ಸ್ ರೆಡಿ ಹ್ಯಾಂಗಿಂಗ್ಸ್ ಅಟ್ಯಾಚ್ ಮಾಡೇನಿ ಈ ಸಲ ನಾನು. ಇಲ್ಲಾಂದ್ರೆ ನಾನು ಕ್ರಿಸ್ಟಲ್ ಬಿಟ್ಸ್ ನಾರ್ಮಲಾಗಿ ಕ್ರಿಸ್ಟಲ್ ಬಿಟ್ಸ್ ತೊಗೊಂಬಂದು ನಾನು ರೆಡಿ ಮಾಡ್ತೀನಿ ಹ್ಯಾಂಗಿಂಗ್ಸು. ಬಟ್ ಇದೊಂದು ಹ್ಯಾಂಗಿಂಗ್ಸ್ ಐತಲ್ಲ, ಇದು ರೆಡಿ ಹ್ಯಾಂಗಿಂಗ್ಸ್ ನೋಡ್ರಿ ಇಲ್ಲಿ ಈ ಥರ ನಾನು ರೆಡಿ ಇದ್ವು ಅವನೇ ಅಟ್ಯಾಚ್ ಮಾಡೀನಿ. ಸ್ಲೀವ್ಸರ ಮಸ್ತ್ ಆಗೈತೆ ನೋಡ್ರಿ ಇಲ್ಲಿ. ಆಮೇಲೆ ಇವು ಡಿಸೈನ್ಸ್ ನಿಮ್ಗೆ ಯಾರ್ಯಾರಿಗೆ ಯಾವ ಡಿಸೈನ್ ಇಷ್ಟ ಆಗೈತಿ ಅಂತ ನಂಗೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಇದಂತೂ ರಿಸೆಪ್ಷನ್ ಬ್ಲೌಸು ಇದು ಚಂದ ಆಗೈತಿ. ಇದು ಬ್ರೈಡಲ್ ಬ್ಲೌಸು ನೋಡ್ರಿ, ಎರಡು ಸ್ಲೀವ್ಸುನು ಎರಡು ಸ್ಲೀವ್ಸಿಗೂ ನಾನು ಈ ಥರ ಬ್ರೈಡಲ್ ವರ್ಕ್ ಮಾಡಿ ಹ್ಯಾಂಗಿಂಗ್ಸ್ ಅಟ್ಯಾಚ್ ಮಾಡೀನಿ ಎರಡು ಸ್ಲೀವ್ಸಿಗೂ. ಅದಾದಮೇಲೆ ಇದು ಎಂಗೇಜ್ಮೆಂಟಿಂದು ಎಂಗೇಜ್ಮೆಂಟಿನ ಬ್ಲೌಸ್ ಇಷ್ಟ ಆಗೈತೋ ಅಥವಾ ರಿಸೆಪ್ಷನ್ನಿಂದು ಬ್ಲೌಸ್ ಇಷ್ಟ ಆಗೈತೋ ಅಂತ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಹಂಗೆ ನಾನು ನಿಮ್ಗೆ ಹೇಳಿದ್ನಲ್ಲ ಈ ಬ್ಲೌಸ್ಗಳದ್ದು ರೇಟ್ ನಿಮ್ಗೆ ಹೇಳ್ತೀನಿ ಅಂತ ನಿಮ್ಗೆ ಹೇಳಿದ್ನಲ್ಲ, ನಾನು ನಿಮ್ಗೆ ಬ್ಲೌಸ್ ರೇಟ್ ಹೇಳ್ತೀನಿ. ನಾನೇನಿದು ಎಂಗೇಜ್ಮೆಂಟಿಂದು ಬ್ಲೌಸಿಂದು ರೇಟ್ ಎಷ್ಟು ತೊಗೊಂಡೀನಿ ವಿತ್ ಸ್ಟಿಚಿಂಗ್, ಇದೊಂದು ಬ್ಲೌಸು ವಿತ್ ಸ್ಟಿಚಿಂಗ್ ನಾನು ತ್ರೀ ತೌಸಂಡ್ ತೊಗೊಂಡೇನಿ ರೀ ಫ್ರೆಂಡ್ಸ್. ಇದು ಎಂಗೇಜ್ಮೆಂಟಿಂದು blouse with stitching three thousand. ಯಾಕಂದ್ರೆ ವಿತ್ ಸ್ಟಿಚಿಂಗ್ ಅಂದ್ರೆ ನಾನು ಸ್ಟಿಚಿಂಗಿಗೆ ನಾಲ್ಕುನೂರು ರೂಪಾಯಿ ಅಂದ್ರೆ ಫೋರ್ ಹಂಡ್ರೆಡ್ ನಾನು ಸ್ಟಿಚಿಂಗಿಗೆ ಆ್ಯಡ್ ಮಾಡಿರ್ತೇನೆ ಅವ್ರಿಗೆ. ಅಂದ್ರೆ ವರ್ಕ್ ಮಾಡ್ಲಕ್ಕ ಎರಡು ಸಾವಿರದ ಆರುನೂರು ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ತೊಗೊಂಡೇನಿ. ಇಷ್ಟು ಕಮ್ಮಿ ರೇಟಿಗೆ ಯಾರೂ ವರ್ಕ್ ಮಾಡ್ಕೊಡೋ ಕೊಡೋದಿಲ್ಲ ಆರಿ ವರ್ಕ್, ಬಟ್ ನಾ ಮಾಡಿಕೊಟ್ಟೇನಿ. ವಿತ್ ಸ್ಟಿಚಿಂಗ್ ನಾನು ತ್ರೀ ತೌಸಂಡ್ ಈ ಬ್ಲೌಸಿಗೆ ತೊಗೊಂಡೇನಿ. ನೋಡ್ರಿ ಇಲ್ಲಿ ಸ್ಲೀವ್ಸು ಬ್ರೈಡಲ್ ಐತಿ, ಈ ಥರ ಬ್ರೈಡಲ್ ಬ್ಲೌಸ್ನ ನಾನು ರೆಡಿ ಮಾಡೇನಿ ಇದನ್ನು. ಇದಾದಮೇಲೆ ಇದು ರಿಸೆಪ್ಷನ್ ಬ್ಲೌಸು. ರಿಸೆಪ್ ರಿಸೆಪ್ಷನ್ ಬ್ಲೌಸಿಗೆ ನಾನು ಎಷ್ಟು ತೊಗೊಂಡೇನಿ ಅಂದ್ರೆ with stitching three thousand five hundred, ಮೂರುವರೆ ಸಾವಿರ ರೂಪಾಯಿ ಇದಕ್ಕೆ ನಾನು ತೊಗೊಂಡೇನಿ ಇದು ಒಂದು ಬ್ಲೌಸಿಗೆ. ಈ ಸ್ಲೀವ್ಸು ನೋಡಿ ಇದು ಬ್ರೈಡಲ್ ಐತಿ, ಬ್ರೈಡಲ್ ಸ್ಲೀವ್ಸು ಇದು ಭಾಳ ವರ್ಕ್ ಹಿಡಿತು ಕೈ ನನಗೆ. ಈ ಥರ ನಾನು ವರ್ಕ್ ಮಾಡಿದೆ.
ನಿಮಗೆ ನಾನು ರೇಟ್ ಹೇಳಕ್ಕೆ ಒಂದೊಂದು ಕಡೆ ಒಂದೊಂದು ಥರ ರೇಟ್ ತೊಗೋತಾರೆ. ಬಟ್ ಆರಿ ವರ್ಕಿಗೆ ರೇಟ್ ಕೊಟ್ಟರೆ ಏನು ಇದನ್ನಿಲ್ಲ ಅಂತ ನಾ ಅಂತೀನಿ. ಯಾಕಂದ್ರೆ ಭಾಳ ಲಘು ಕೆಲಸ ಆಗೋದ ಅಲ್ಲದು, ಕೈ ಹಿಡಿಯೋ ಕೆಲಸ. ಅದಕ್ಕೆ ರೇಟ್ ಅನ್ನೋದು ಜಾಸ್ತಿ ಇರ್ತೈತಿ ಆರಿ ವರ್ಕ್ ಬ್ಲೌಸ್ಗಳಿಗೆ. ನೋಡಿರಿ, ಎರಡು ಬ್ಲೌಸ್ನ ನಾನು ಮೂರು ದಿನದಾಗ ರೆಡಿ ಮಾಡೇನಿ. ಇನ್ನೂ ಸುಮಾರು ಬ್ಲೌಸ್ಗಳನ್ನ ಕಮ್ಯುನಿಟಿ ಪೋಸ್ಟ್ದಾಗ ಬಿಟ್ಟೇನಿ. ಇನ್ನೂ ಬಿಡೋ ಭಾಳ ಅದಾವು, ಟೈಮ್ ಸಿಕ್ಕಿಲ್ಲ, ಬಿಡ್ತೇನಿ. ಎಲ್ಲ ಬ್ಲೌಸ್ಗಳನ್ನೂ ನೋಡಿರಿ, ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಇನ್ನು ಮುಂದೆ ಭಾಳ ನಮ್ ನಿಮಗೆ ಈ ಥರ ಬ್ಲೌಸ್ಗಳನ್ನ ತೋರಿಸ್ಕೊತ ಹೋಗ್ತೀನಿ. ಹಂಗೆ ಆರಿ ವರ್ಕ್ ಕ್ಲಾಸ್ ಕೇಳಿದ್ರಿ, ಆರಿ ವರ್ಕ್ ಕ್ಲಾಸ್ ಹಾಕ್ರಿ ಅಕ್ಕ ಅಂಥೇಳಿ ಆರಿ ವರ್ಕ್ ಕ್ಲಾಸ್ಗಳನ್ನೂ ಸ್ಟಾರ್ಟ್ ಮಾಡ್ತೀನಿ. ಹಂಗೆ ಟೇಲರಿಂಗ್ ಕ್ಲಾಸ್ಗಳನ್ನ ಹಾಕಾತೀನಿ. ಥೇರಿ ವಿಡಿಯೋಸ್ ಅಂತೂ ಭಾಳ ಇಂಟ್ರೆಸ್ಟ್ ಕೊಟ್ಟು ನೋಡಾತೀರಿ ಎಲ್ಲರೂ. Theory video plus practical video ಎಲ್ಲ ವಿಡಿಯೋಸ್ಗಳನ್ನ ಹಾಕ್ಕೊತ ಹೋಗ್ತೀನಿ. ಅದಕ್ಕಂತ ನೀವೇನು ಮಾಡ್ಬೇಕ್ರಿ, ನಮ್ದು ಸಾನ್ವಿ ಫ್ಯಾಷನ್ ಟೆಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಆಮೇಲೆ ಯಾರಿಗಾದ್ರೂ ಇಷ್ಟ ಇದ್ದವ್ರಿಗೆ ಶೇರ್ ಮಾಡಿರಿ. ಶೇರ್ ಮಾಡಿದ್ರೆ ಗೊತ್ತಾಗ್ತೈತ್ರಿ ಅವ್ರಿಗೆ. ಈ ಥರ ಆರಿ ವರ್ಕ್ ಬ್ಲೌಸ್ಗಳನ್ನ ಡಿಸೈನ್ಸ್ಗಳನ್ನ ನೋಡೋ ಹಂಗಿತ್ತಂದ್ರೆ, ಆರಿ ವರ್ಕ್ ಬ್ಲೌಸ್ ಕಲಿಯೋ ಹಂಗಿತ್ತಂದ್ರೆ ನಾನು ನಿಮ್ಗೆ ಕ್ಲಾಸಸ್ಗಳನ್ನು ಹಾಕ್ತೀನಿ ನನ್ನ ಚಾನಲ್ದಾಗ. ನಾನು ನಿಮ್ಮ ಉತ್ತರ ಕನ್ನಡತಿ, shining up Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.